ಹಾಯ್, ಹಲೋ, ನಮಸ್ಕಾರ friends, welcome back to our YouTube channel. ನಾನಿವತ್ತು ನಂದು ಸ್ಮಾಲ್ ಸೇವಿಂಗ್ಸ್ನ ಇವತ್ತು ಹಾಕಿರೋದನ್ನ ಓಪನ್ ಮಾಡ್ತಾ ಇದ್ದೀನಿ. ಇದು 3 ಮಂತಿಂದ ಹಾಕ್ತಾ ಬಂದಿರೋದು. ಅಂದರೆ ಖರ್ಚೆಲ್ಲ ಕಳೆದು ಅಮೌಂಟ್ ಎಷ್ಟು ಉಳಿಯುತ್ತೆ ಅಷ್ಟನ್ನು ಹಾಕ್ತಾ ಇರಲಿಲ್ಲ. ಡೈಲಿ ಎಷ್ಟಾಗುತ್ತೆ, ಒಂದು 10 rupees, 20 rupees, 30 rupees, 40, 100, 500 daily ಎಷ್ಟಾಗುತ್ತೆ ನಾನು ಡೈಲಿ 3 ಮಂತ್ಲಿಂದ ಹಾಕ್ತಾ ಬಂದಿದ್ದೆ. ನಾನು ಇದನ್ನ 1 ಇಯರ್ ಓಪನ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ಇದು ದುಡ್ಡು ಅದು ತುಂಬೋಗಿದೆ, ಇನ್ನು ದುಡ್ಡು ಹಾಕೋಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇದನ್ನ ಓಪನ್ ಮಾಡೋಣ ಅಂತ ಇವತ್ತು ಓಪನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಏನು ಮಾಡಬೇಕಿತ್ತು ಅಂದಿದ್ರೆ 500 ರುಪೀಸ್ ಆಗೋವರೆಗೂ ಹೊರಗಡೆ ಇಟ್ಟು ಆಮೇಲೆ 500 ರುಪೀಸ್ ಒಂದೇ ಒಂದು ನೋಟನ್ನ ಹಾಕಬೇಕಿತ್ತು. ನಾನು 10 ರುಪೀಸ್, 20 ರುಪೀಸ್ ಎಲ್ಲನೂ ಹಾಕ್ತಾ ಬಂದಿದ್ನಲ್ಲ, ಅದಕ್ಕೆ ಬೇಗ ತುಂಬೋಗಿದೆ. ಬೇರೆ ಹುಂಡಿ ಎಲ್ಲ ಇಡ್ತಾ ಇದ್ದಾಗ ಆ ಥರ ಹೊರಗಡೆ 500 ಆಗೋವರೆಗೂ ಇದ್ದು ಆಮೇಲೆ ಹಾಕ್ತಾಯಿದ್ದೆ. ಆದರೆ ಇದು ಅರ್ಜೆಂಟಲ್ಲಿ ಸುಮ್ಮನೆ ಹಂಗೆ ಹಾಕ್ತಾ ಬಂದಿದ್ದೆ, ಹಂಗೆ ಇಟ್ಟರೆ ಖರ್ಚಾಗಿಬಿಡುತ್ತೆ ಅಂತ ಎಲ್ಲ ಅಮೌಂಟನ್ನು ಹಾಕ್ತಾ ಇರಲಿಲ್ಲ. ಎಷ್ಟು ಖರ್ಚು ಎಷ್ಟಾಗುತ್ತೆ ಮನೇಲಿ ಸ್ವಲ್ಪ ಇಟ್ಕೊಂಡು ಇನ್ನು ಡೈಲಿ ಒಂದು 5 ರುಪೀಸಿಂದನೂ ಹಾಕಿದ್ದೀನಿ, 5 ರುಪೀಸ್, 10 ರುಪೀಸ್ ಈ ಥರ. 3 ಮಂತ್ಗೆ ಇಷ್ಟು ಅಮೌಂಟ್ ಆಗಿದೆ. ಇದನ್ನು ಇವಾಗ ನಾವು ಓಪನ್ ಮಾಡ್ತಿದ್ದೀವಿ. ಓಪನ್ ಮಾಡಿ ಎಲ್ಲನೂ ಫಸ್ಟು 500 ರುಪೀಸ್ನೆಲ್ಲನೂ ತಗೊಂಡು ಇಟ್ಕೊತಾ ಇದ್ದೀನಿ. ಇದರಲ್ಲಿ ಜಾಸ್ತಿ 20 ರುಪೀಸ್ ಅಮೌಂಟೇ ಜಾಸ್ತಿ ಇರೋದು ಅನ್ನಿಸ್ತಾ ಇದೆ. ನಾನು 1 ಇಯರ್ ಓಪನ್ ಮಾಡೋದು ಬೇಡ, ಇದರಿಂದ ಏನಾರು ಒಂದು ಗೋಲ್ಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ಇದು ತುಂಬೋಗಿತ್ತು, ಮತ್ತೆ ಇಡೋಕ್ಕಾಗ್ತಾ ಇರಲಿಲ್ಲ. ಬೇರೆ ಇನ್ನೊಂದು ಗೋಲ್ಕ ತೊಗೊಬಂದು ಇಡೋಣ ಅಂದ್ಕೊಂಡೆ. ಬೇಡ, ಇದೆಲ್ಲ ಎಷ್ಟಿದೆ ತೆಗೆದುಬಿಡೋಣ, ನೆಕ್ಸ್ಟು ದೊಡ್ಡ ಗೋಲ್ಕ ತೊಗೊಬಂದು ಕೂಡಿಟ್ರಾಯ್ತು ಅಂತ ಅಂದ್ಬಿಟ್ಟು ಇವಾಗ ಇದನ್ನ ಓಪನ್ ಮಾಡಿ 500 ರುಪೀಸ್ ನೋಟೆಲ್ಲ ಫಸ್ಟು ತೊಗೊತಾ ಇದ್ದೀನಿ. ನೆಕ್ಸ್ಟು 100 ರುಪೀಸ್ದು ನೋಟೆಲ್ಲನೂ ಓಪನ್ ಮಾಡ್ತಾ ಇಟ್ಕೋತಾ ಇದ್ದೀನಿ. ನೋಡಿ, ಡೈಲಿ ಎಷ್ಟಾಗುತ್ತೆ, 5 ರುಪೀಸ್ ಇರ್ಬೋದು, 10 ರುಪೀಸ್ ಇರ್ಬೋದು, 20 ರುಪೀಸ್ ಇರ್ಬೋದು. ಈ ಥರ ಸೇವಿಂಗ್ಸ್ನ ಡೈಲಿ ಎಷ್ಟಾಗುತ್ತೆ ಅಷ್ಟು ಹಾಕೊಂಬನ್ನಿ. 500 ರುಪೀಸ್ನೇ ಹಾಕಬೇಕು, 100 ರುಪೀಸ್ನೇ ಹಾಕಬೇಕು ಅಂತ ಏನಿಲ್ಲ. ಅಂದರೆ ಡೈಲಿ ಹಾಕಲೇಬೇಕು ಅಂತ ಒಂದು ಮೈಂಡ್ ಸೆಟ್ ಮಾಡಿಕೊಂಡು ಡೈಲಿ ಎಷ್ಟಾಗುತ್ತೆ ಅಷ್ಟು ಹಾಕ್ಕೊಂಡು ಬನ್ನಿ. ಈ ಥರ ಸೇವಿಂಗ್ಸ್ ಮಾಡೋದ್ರಿಂದ ಯಾವುದಾದ್ರೂ ಕಷ್ಟ ಕಾಲದಲ್ಲಿ ಎಲ್ಪ್ ಆಗ್ಬೋದು. ನೋಡಿ, 3 ಮಂತಲ್ಲಿ ನಾನು ಅಷ್ಟೇ, ನಾನು ಡೈಲಿ 100, 50 ಈ ಥರ ಹಾಕ್ತಾಯಿರಲಿಲ್ಲ. ಡೈಲಿ ಇಲ್ಲ ಅಂದರೆ 5 ರುಪೀಸು, 10 ರುಪೀಸು, 20 ರುಪೀಸು ಈ ಥರ ಹಾಕ್ತಾ ಬರ್ತಾಯಿದ್ದೆ. ಅದಕ್ಕೋಸ್ಕರನೇ ನೋಡಿ ಇದು 20 ರುಪೀಸ್ದೇ ಜಾಸ್ತಿ ಇದೆ. ನನ್ನ ಮಗ ಬೇರೆ ದುಡ್ಡೆಲ್ಲ ಎತ್ಕೊಂಡೋಗಿ ಇಟ್ಕೋತಾ ಇದ್ದಾನೆ.
ಈ ಥರ ಸೇವಿಂಗ್ಸ್ ಮಾಡೋದ್ರಿಂದ ಯಾವ್ದಾರ ಪ್ರಾಬ್ಲಮ್ ಬಂದಾಗ ಎಲ್ಪ್ ಆಗುತ್ತೆ ಅಂತ ಈ ಥರ ಮಾಡಿಕೊಂಡ್ರೆ ಒಳ್ಳೆಯದು.
ನಾನು ಬೇಗ ಕೆಲಸ ಆಯ್ತು.
ಬ್ಯಾಂಕಲ್ಲಿ ಇಟ್ಟಿದ್ದಾಗ್ಲೂ ಎಮರ್ಜೆನ್ಸಿ ಬಂದರೆ ನಾವು ಎತ್ಕೊಂಡ್ಬಿಡ್ತೀವಿ. ಆದರೆ ಈ ಥರ ಇದ್ದಾಗ ಒಡೆಯೋದು ಬೇಡ, ತೊಗೊಳೋದು ಬೇಡ ಅಂತ ಅನಿಸ್ತಾ ಇರುತ್ತೆ.
ಏನು ಮಾಡ್ತಾ ಇದೀಯಾ? ಏನು ಮಾಡಿ ಬೇಗ ಕೆಲಸ ಏನು ಮಾಡ್ತಾ ಇದೀಯಾ?
ಅಮ್ಮನ ಕೊಡಕ್ಕೆ ದುಡ್ಡು ಮಾಡ್ತಾ ಇದ್ದೀನಿ.
ಅಮ್ಮನ ಕೊಳಗೆ ದುಡ್ಡು ಮಾಡ್ತಾ ಇದೀಯಾ?
ದುಡ್ಡು ಒಂದು ಕೆಲಸ 10 ರೂಪಾಯಿ, 1 ರೂಪಾಯಿ, 5 ರೂಪಾಯಿ, 5 ರೂಪಾಯಿಯ.
5 ರೂಪಾಯಿಯ.
ಕರಿಯ.
ಈಗ 500, 100, 50, 20 ಆಯಿತು. ಇವಾಗ 10 ರುಪೀಸ್ನೆಲ್ಲ ತಗೊತಾ ಇದ್ದೀವಿ. ನಮ್ಮಮ್ಮ ಕೂಡ ಬಂದು ಹೆಲ್ಪ್ ಮಾಡ್ತಾಯಿದ್ದಾರೆ. ಅದನ್ನ ದುಡ್ಡನ್ನೆಲ್ಲನೂ ತಗೊಡ್ತಾ ಇದ್ದಾರೆ. ನೆಕ್ಸ್ಟು ಕಾಯಿನ್ಗಳು ಕೂಡ ಹಾಕಿದ್ದೀನಿ. ಇದರಲ್ಲಿ ಟೋಟಲ್ ಅಮೌಂಟ್ ಎಷ್ಟಿತ್ತಪ್ಪ ಅಂತ ಹೇಳಿದ್ರೆ ಜಾಸ್ತಿ ಏನಾಗಿರಲಿಲ್ಲ. 3 ಮಂತ್ಗೆ ಇದರಲ್ಲಿ 9,736 ರುಪೀಸ್ ಇತ್ತು. ಅಂದರೆ 9,736 ರೂಪಾಯಿ ನನಗೆ ಈ ಅಮೌಂಟ್ ಸಿಕ್ತು ಇದರಲ್ಲಿ. ಪರವಾಗಿಲ್ಲ, ಖುಷಿ ಆಯಿತು ನನಗೆ. 3 ಮಂತಲ್ಲಿ ಡೈಲಿ ಇಷ್ಟು ಹಾಕಿ ಇಷ್ಟು ಅಮೌಂಟ್ ಆಗಿದೆ ಅಂತ ಖುಷಿ ಆಯಿತು.
ಏಯ್.
ಇದರಿಂದ ಏನಾರು ತಗೋಬೇಕು, ಏನಪ್ಪ ತೊಗೊಳ್ಳೋಣ ಅಂತಿದ್ದೆ. ಅದಕ್ಕೆ 1 ಗ್ರಾಮ್ ಗೋಲ್ಡ್ ಬರುತ್ತಲ್ಲ ಕಾಯಿನು, ಆ ಕಾಯಿನ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್.